ಆತ್ಮೀಯ ವೀಕ್ಷಕರೇ, ಏಳನೇ ವೇತನ ಆಯೋಗದ ಕುರಿತು ಡಿ ಎ ಅರಿಯರ್ಸ್ ಭತ್ಯೆಗಳಲ್ಲಿನ ಹೆಚ್ಚಳ ಸೇರಿದಾಗ ಖಾತೆಗೆ ಬರುವ ಮೊತ್ತ ಎಷ್ಟಿರಬಹುದು ಅನ್ನೋದರ ಬಗ್ಗೆ ಇಂದಿನ ಈ ಒಂದು ವಿಡಿಯೋದಲ್ಲಿ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಜನವರಿ ಮತ್ತು ಜುಲೈನಲ್ಲಿ ವರ್ಷದಲ್ಲಿ ಎರಡು ಬಾರಿ ತುಟ್ಟಿ ಭತ್ಯೆಯನ್ನು ಹೆಚ್ಚಿಸಲಾಗಿರುತ್ತದೆ. ಈ ಮೂಲಕ ಸರ್ಕಾರಿ ನೌಕರರ ವೇತನದಲ್ಲಿಯೂ ಬದಲಾವಣೆಯಾಗುತ್ತದೆ. ಈ ಬಾರಿ ವೆಚ್ಚ ವೇತನ ಹೆಚ್ಚಳ ಸ್ವಲ್ಪ ಭಿನ್ನವಾಗಿದೆ. ತುಟ್ಟಿ ಭತ್ಯೆ ಐವತ್ತು ತಲುಪಿದ್ದರಿಂದ ಇದು ಇತರ ಭತ್ಯೆಗಳ ಹೆಚ್ಚಳಕ್ಕೂ ಕಾರಣವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಂದು ಎಕ್ಸಾಂಪಲ್ ತೊಗೊಂಡು ನೋಡ್ತಾ ಹೋದರೆ, ಮೂಲ ವೇತನ ಹದಿನೈದು ಸಾವಿರ ರೂಪಾಯಿ ಇದ್ದಾಗ, ಒಬ್ಬರ ಮೂಲ ವೇತನ ಹದಿನೈದು ಸಾವಿರ ಎಂದು ಭಾವಿಸೋಣ. ಹದಿನೈದು ಸಾವಿರ ರೂಪಾಯಿಗೆ ಐವತ್ತು ಪರ್ಸೆಂಟ್ ಅಂದರೆ ಏಳು ಸಾವಿರದ ಐದುನೂರು ರೂಪಾಯಿ. ಒಟ್ಟು ಸಂಬಳ ಇಪ್ಪತ್ತೆರಡು ಸಾವಿರದ ಐ ಎರಡು ಐದುನೂರು ರೂಪಾಯಿ. ನಲವತ್ತಾರು ನಲವತ್ತಾರು ಪರ್ಸೆಂಟ್ ತುಟ್ಟಿ ಭತ್ಯೆಯೊಂದಿಗೆ ಸಿಗುವ ವೇತನ ಇಪ್ಪತ್ತೊಂಬತ್ತು ಇಪ್ಪತ್ತೊಂದು ಸಾವಿರದ ಒಂಬೈನೂರು ರೂಪಾಯಿ. ಸೊ ಈಗ ಐವತ್ತು ಪರ್ಸೆಂಟ್ ತುಟ್ಟಿ ಭತ್ಯೆಯೊಂದಿಗೆ ಸಿಗುವ ವೇತನ ಇಪ್ಪತ್ತೆರಡು ಸಾವಿರದ ಐದುನೂರು ರೂಪಾಯಿ ಆಗುತ್ತೆ. ಸೊ ಈಗ ಫೋರ್ ಪರ್ಸೆಂಟ್ ಡಿ ಎ ಹೆಚ್ಚಳದ ನಂತರ ವೇತನದಲ್ಲಿ ಆದ ಏರಿಕೆ ಸಾವಿರದ ಆರುನೂರು ರೂಪಾಯಿ. ಅದೇ ಥರ ಮೂಲ ವೇತನ ರೂಪಾಯಿ ಐವತ್ತು ಸಾವಿರ ಇದ್ದಾಗ ಎಷ್ಟು ಡಿ ಎ ಹೆಚ್ಚಾರ್ ಹೆಚ್ಚಾಗಿರುತ್ತೆ ಅನ್ನೋದರ ಬಗ್ಗೆ ನೋಡ್ತಾ ಹೋದರೆ, ಎರಡು ಸಾವಿರ ರೂಪಾಯಿ ಫೋರ್ ಪರ್ಸೆಂಟ್ ಡಿ ಎ ಹೆಚ್ಚಳದ ನಂತರ ವೇತನ ಆಧಾರದ ಇದು ಒಂದು ಏರಿಕೆ ಒಂದು ಲೆಕ್ಕಾಚಾರ ಇರುತ್ತೆ. ಇದೇ ಥರ ಎಲ್ಲ ಲೇಟೆಸ್ಟ್ ಅಪ್ಡೇಟ್ಗೋಸ್ಕರ ಪ್ಲೀಸ್ ವೀಕ್ಷಕರೇ, ದಯವಿಟ್ಟು ವಿಡಿಯೋ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.